ಅದೆಲ್ಲ ಸರಿ, ಮುಂದೇನ್ ಮಾಡ್ಬೇಕ ಅನ್ಕೊಂಡಿ?
ನಾನಾ ಈಗ ಮುಂದ ಒಂದ್ ಸಣ್ಣ ಹುಡುಗನ ಕಿಡ್ನಾಪ್ ಮಾಡ್ತೀನಿ. ಆ ರೊಕ್ಕ ಫೋನ್ ಹಚ್ತೀನಿ, ರೊಕ್ಕ ಇಸ್ಕೋತೀನಿ, ಒಮ್ಮಿನ್ ತಗೊಂಡು ಒಮ್ಮಿನ್ ತಗೊಂಡ್ ಇದನ್ನೇ ತಂದ ಫುಲ್ ದೊಡ್ಡ ಮಾಡ್ಬಿಡು.
ಕಿಡ್ನಾಪ್ ಇದು ಇಬ್ಬರ ಕೈಯಾಗ ಸಿ ಆಗುಲ್ಲ.
ಇಬ್ಬರ ಕೈಲಿ ಆಗಲ್ಲ, ಆದ್ರೆ ನಾಲ್ಕು ಜನ ಕೈಲಿ ಆಗತ್ತೆ.
ಹಾ, ನಾಕ್ ಜನ, ನಾ ಇರೋದ್ ಇಬ್ರ. ನಾಕ್ ಜನ, ಇನ್ನ ಇಬ್ರ ಎಲ್ಲಿನ ಕರ್ಕೊಂಬರ್.
ನಾಚಿಕೆನಿಲ್ಲ ನಮ್ ಜನ್ಮಕ್ಕ.
ಇವನ ಹೆಸರು ಹರ್ಯಪ್ಪ ತಂದಿ. ಇವ ಮಾಡೋ ಕೆಲಸ ಎಲ್ಲ ಹಲ್ಕಟ್ ಕೆಲಸ. ಹಾಲ್ ಪ್ಯಾಕೆಟ್, ಪೇಪರ್ ಕಳುವು, ಅದು ಮಾಡುದು, ಫೋನ್ ಕಳುವು ಮಾಡುದು, ಸಣ್ಣ ಸಣ್ಣ ಹುಡುಗರು ಚೈನಾ ಕಳುವು ಮಾಡುದು, ಇದೇ ಮಾಡ್ತಾನವ.
ದೋಸ್ತ, ಈ ಕಳು ಮಾಲಿಗೆಲ್ಲ ಎರಡ್ ಸಾವಿರ ರೂಪಾಯಿ ಕೊಡಕ್ಕಾಗಲ್ಲ. ಕೊಟ್ರ ನೂರ ಐವತ್ತು ರೂಪಾಯಿ ನೋಡು. ಕೊಡ್ತಿದ್ ಕೊಡು, ಬಿಡ್ತಿದ್ ಬಿಡು.
ಕಳು ಮಾಡೋದೇನ್ ಸಾಮಾನ್ಯ ಅಂತ ಮಾಡಿಯನ? ಅಲ್ಲೆಲ್ಲ ಅವ್ರನ್ನೆಲ್ಲ ಕಣ್ ಕಣ್ ತಪ್ಪಿಸಿ ತಗೊಂಬರ್ಬೇಕಂದ್ರೆ ಎಷ್ಟ್? ನಿನಗೂ ಬೇಡ ನನಗೂ ಬೇಡ, ಹದಿನೈದು ನೂರು ರೂಪಾಯಿ ಕೊಡು.
ಏನ್ ಕಿರ್ಕಿರಿ ಅಲೇಪ್ಪ, ಆಯ್ತು ಡೀಲ್ ಓಕೆ ಬಿಡ. ತಗೋ.
ಇವನ ಹೆಸರು ಬಂದ್ಬಿಟ್ಟು ಕಿತ್ಕೋ ತಂದಿ. ಇವ ಮಾಡೋದು ಶೇಖರ್ ಕಳುವು, ಗಲ್ಲೆ ಡಬ್ಬಿ ತುಡು ಮಾಡೋದು, ಇದೇ ಇವನ ಕೆಲಸ.
ಇವ್ರನ್ನ ನಮ್ ಗ್ಯಾಂಗ್ ಒಳಗ್ ಹಾಕೊಂಡಿವಿ ತಕೋ, ಈ ಡೀಲ್ ಜಲ್ದಿನೇ ಸಕ್ಸಸ್ ಆಗುತ್ತ. ಹೆಂಗಂತಿ?
ಏ ಪೌಡ್ಯಕ್ಕೆ ಬ್ಯಾಲ, ಈ ಕೆಲ್ಸ ಎಲ್ಲ ನಮ್ಗೆ ಯಾಕ್ ಬೇಕ? ಸುಮ್ಮ ನಾವು ಗೌಂಡ್ಯರ್ ಕೈಯಾಗ ಕೆಲ್ಸಕ್ ಹೋದ್ರ ಆರ್ನೂರ್ ರೂಪಾಯಿ ಸಿಕ್ತೈತಿ, ನೆಮ್ಮದಿಯಿಂದ ಊಟ ಮಾಡೋಮು. ಈ ಪೊಲೀಸರ ಕೈಯಾಗ ಸಿಕ್ಕಂದ್ರ ನಿಂಗೂ ಗಜಮಾ ಮಾಡುದಿಲ್ಲ, ನಂಗೂ ಗಜಮಾ ಮಾಡ್ತಾರ. ಏ ನಾ ಈ ಕೆಲ್ಸಕ್ಕಿಲ್ಲಪ್ಪ.
ದೋಸ್ತ ವಿಚಾರ ಮಾಡು, ದಿನ ಸಂಜೆಗೆ ಒಂದೊಂದು ಓಟಿ ಪ್ಯಾಕೆಟ, ಐವತ್ತು ರೂಪಾಯಿ ಕಬಾಬ, ಹೆಂಗಂತಿ?
ಹಾ, ಊಟಿ ಪಾಕೆಟ
ನೋಡು, ವಿಚಾರ ಮಾಡು, ಏನಂತಿ?
ದೋಸ್ತ, ಊಟಿ ಪಾಕೆಟ ನೀನ್ ಮಾತ್ ಯಾವತ್ತರ ಮೀರಿನ? ಡೀಲ್ ಓಕೆ ಇವತ್ತದ ಸಂಜಿಕ, ನಾಳೆ ಇವತ್ತ.
ಅಲ್ಲ ಮಗನ, ಆಯ್ತು, ಅವ್ರಿಗೆ ಫೋನ್ ಹಚ್ಚಿ ಕೇಳ್ತೀನಿ ಎಲ್ಲದಾರ ತಂದು. ಹಲೋ
ಹರ್ಯಪ್ಪ, ಜಾಗ ಕಡೆ ಬಾ, ಒಂದ್ ಡೀಲ್ ಐತಿ ಹೇಳ್ತೀನಿ. ಹಂಗೆ ಕಿತ್ಕೊಪ್ಪನ ಕರ್ಕೊಂಬಾ.
ಏನ್ ತುಗ್ನಪ್ಪ, ನೀ ನಮ್ಮನ್ ಕರ್ದೆ ಅಂದ್ರೆ ಏನೋ ಡೀಲ್ ಇರ್ಬೇಕು.
ಡೀಲ್ ಏನು ದೊಡ್ಡದೈತಿ, ಒಂದ್ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡೀನಿ.
ಹಾ, ಬಿಸ್ನೆಸ್? ಏನ್ ಬಿಸ್ನೆಸ್ ಅದ?
ಐತಿ, ಒಂದ್ ಹುಡುಗನ ಕಿಡ್ನಾಪ್ ಮಾಡ್ಬೇಕು. ಕಿಡ್ನಾಪ್ ಮಾಡಿ ಅವ್ರ ಅಪ್ಪನ ಕಡೆ ರೊಕ್ಕ ಇಸ್ಕೋಬೇಕು ಹೆಂಗಾರ ಮಾಡಿ. ಆ ರೊಕ್ಕದಾಗ ಅದೇ ತರ ದೊಡ್ಡ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿನಿ ನಾನು.
ತುಗ್ನಪ್ಪ ಅಂದಂಗ ನಾನು ನಿನ್ನೊಟ್ಟಿಗೆ ಕೈ ಜೋಡಿಸ್ತೀನಿ, ಆದ್ರ ಅದ್ರ ಬರೋದು ಸಮಪಾಲ್ ನಮಗೂ ಕೊಡ್ಬೇಕು.
ಬಂದ್ ಅಮೌಂಟ್ ಒಳಗ ಇಷ್ಟ್ರಿ ಸಮಪಾತ್ ಸಿಕ್ಕೇ ಸಿಗ್ತೈತಿ.
ಗ್ಯಾರಂಟಿ ಬೇಕ.
ಗ್ಯಾರಂಟಿ. ಫಸ್ಟ್ ಅವ್ನು ಬಂದ್ ಹಿಡ್ಕೊಂಬಂದು ಅವ್ರ ಅಪ್ಪ ಟ- ಇದು ಮಾಡೋ ನೋಡಿ ಟಾರ್ಚರ್. ಆ ರೊಕ್ಕ ಬಂದ್ಮ್ಯಾಗ ಇಷ್ಟ್ರ ಶೇರ್ ಅಮೌಂಟ್ ಒಳಗೆ ಹಚ್ಬೋದು.
ಆಯ್ತು, ನೀ ಹೇಳ್ದಂಗೆ ಮಾಡೋದು.
ಓಕೆ. ಓಯ್, ಬಾಲ್ ಬೇಕಾ? ಬಾ ಬಾ, ತಗೋ. ಬಾ.
ಬಿಡ್ರಲೇ, ನಮ್ ಯಾಕೆ ಕರ್ಕೊಂಡ್ ಬಂದಿರಿ? ಬಿಡ್ರಲೇ, ನಾವ್ ಹೋಗ್ತೀನಿ ಮನೆಗೆ.
ಏಯ್ ನಿಮ್ಮ ಅಪ್ಪ ನಂಬರ್ ಕೊಡುವಲ್ಲೇ.
ಏ ನಾವ್ ಕೊಡ್ದಿಲ್ಲ, ಹೋಗ್ರಲೇ, ನಾವ್ ಮನೆಗೆ ಹೋಗ್ತೀನಿ.
ಏ ಪೌಡಕ್ಕೆ ಬಾಲ್ ಬಿಟ್ರೆ ಸತ್ಯ ಬಿಡ್ತೀವಿ ಒಂದೇ ಗಜ್ಜೆ. ಫೋನ್ ತಾಲೆ ರೊಕ್ಕ ಫೋನ್ ಹಚ್ಚು.
ಏ ನಾವ್ ಯಾಕ್ಲೆ ನೀವು ನನ್ನ ಕರ್ಕೊಂಡ್ ಬಂದಿರಿ? ತೆಗಿ, ನಾವ್ ಮನೆಗೆ ಹೋಗ್ತೀನಿ.
ನಿಮ್ ಬಿಡಕ್ ಕರ್ಕೊಂಡ್ ಬಂದಿಲ್ಲ. ನಿಮ್ಮ ನಿಮ್ಮ ಅಪ್ಪನ ನಂಬರ್ ಹೇಳು ಪೌಡಿ.
ತೆಗಿಲ, ನಾವ್ ಹೋಗ್ತೀನಿ ಮನೆಗೆ. ಏ ನಾವ್ ಉಳಿದಿಲ್ಲ, ನಡ್ರಿಲೇ.
ಏ ಫೋನ್ ತಾಲೆ ಇರಪ್ಪ ಫೋನ್ ಹಚ್ಚು.
ಏ ಇಲ್ಲಿ ತೆಗಿಲೇ, ನಾ ಹೋಗ್ತೀನಿ ಮನೆಗೆ. ನಮ್ಮ ಅವ್ವಾರ್ ಬೈತಾರ್ಲೇ.
ನಿಮ್ಮ ಅಪ್ಪ ನಂಬರ್ ಹೇಳ, ಬಿಡ್ತೀನಿ ಜಪ್ಪ ಹಡಿಕಿ.
ಎಂಬತ್ತೊಂದು ಇಪ್ಪತ್ಮೂರು.
ಕರೆನ್ಸಿ ಇಲ್ಲ.
ಕರೆನ್ಸಿ ಇಲ್ಲ ಫೋನ್ ಅದಕ್ಕೆ ಇಟ್ಕೊಂಡಿನಿ.
ಲೇ ನಡ್ರಿಲೇ, ನಾವ್ ಹೋಗ್ತೀನಿ.
ಹೈ ಹೋಗ್ರೆ ಹೈ ತೋಲೆ.
ಅದೇ ನಂದ್ರಾಗ ಏನ್
ಇಪ್ಪತ್ತೈದು ಕೋಟಿ ಕೊಡು ಅಂತೇಳಿ ನಿಮ್ಮ ಅಪ್ಪಗ.
ಏಯ್ ನಂಬರ್ ಹೇಳೆ.
ಎಂಬತ್ತೊಂದು ಇಪ್ಪತ್ಮೂರು ಇಪ್ಪತ್ತೊಂಬತ್ತು ಜೀರೋ ಐದು ಐದೊಂದು.
ಎಂಬತ್ತೊಂದು ಇಪ್ಪತ್ಮೂರು ಇಪ್ಪತ್ತೊಂಬತ್ತು ಜೀರೋ ಐದು ಐದು ಒಂದು. ಹಾ ರಿಂಗ್ ಆತದ ಮಾತಾಡು.
ಹಲೋ ಬೇಬಿ, ಎಲ್ಲದ ಊಟ ಆತನ?
ಅದೇ ನಿಮ್ಮ ಅಪ್ಪ ಹಚ್ಚ
ಹಾ,
ನಿಮ್ಮ ಅಪ್ಪ ಫೋನ್ ಅಂತ ಹೇಳಿ ಅಂತ ಹೇಳಿದ್ದು.
ಊರ್ ಹುಡುಗಿ ಊರ್ ಹುಡುಗಿ ಹಚ್ಚಲೆ ಇಟ್ಟು ನೋಡಿ ನಿಮ್ಮ ಅಪ್ಪ ಫೋನ್ ಹಚ್ಚಲೆ ನಂಬರ್ ಹೇಳೆ.
ಇದು ಹುಡುಗಿ ಹಚ್ಚೈತಿ ಬಾಡಿನ ಮಗ.
ನಮ್ಮ ಅಪ್ಪನ ನಂಬರ್ ಇಲ್ಲ, ನಂಗೆ ಗೊತ್ತಿಲ್ಲ.
ಬಿಡು ಬಿಡು ಬಿಡು, ಒಂದ್ ನಂಬರ್ ಕೊಡು, ನಂಬರ್ ಕೊಡು.
ಹುಡುಗಿ ನಂಬರ್ ಬಿಟ್ಟಿರ್ತೀನಿ ನಿಮ್ಮ ಅಪ್ಪ ನಂಬರ್.
ಇಲ್ಲ, ನಮ್ ನಮ್ ಫ್ರ ನಮ್ಮ ಹುಡುಗಿ ಫ್ರೆಂಡ್ ಅದಲ್ಲ, ಆಕಿಗೆ ಹಚ್ಚಿಸ್ ಕೊಡ್ತೀನಿ, ಬಿಟ್ಬಿಡ್ರಿ ನಾನು.
ಹುಡುಗಿ
ಅಣ್ಣ ಬಿಡಿಗೆ ನಂಬರ್ ಹೇಳ, ನಂಬರ್ ಫಸ್ಟ್ ಹೇಳ, ನಂಬರ್ ಫಸ್ಟ್ ಹೇಳ.
ನಂಬರ್ ಹೇಳ, ನಂಬರ್ ಹೇಳ ಹುಡುಗ
ಎಂಬತ್ತಾರು.
ಯಾರ್ದು?
ನಮ್ಮ ಹುಡುಗಿದ ಫ್ರೆಂಡ್.
ಆ ಬಾ ಬಾ ನಿಮ್ ಹುಡುಗಿ ಫ್ರೆಂಡ್ ಬಾ. ನಿನ್ ಬಾ ನಿಮ್ಮ ಅಪ್ಪ ನಂಬರ್ ಹೇಳು.
ನಮ್ಮ ಅಪ್ಪನ ನಂಬರ್ ಎಂಬತ್ತಾರು.
ಹ್ಮ್ ಮತ್ತೆ ಎಂಬತ್ತಾರ ಏ
ಹ್ಮ್
ಅದ ಅದ್ ಸ್ವಲ್ಪ ಬ್ಯಾರೆ ಐತೆ ಅದು.
ಬೇರೆ ಐತಾ?
ಹ್ಮ್ ಹ್ಮ್ ಎಂಬತ್ತಾರು ಎಂಬತ್ತೇಳು ಎಂಬತ್ತೆಂಟು ಎಂಬತ್ತೊಂಬತ್ತು ಜೀರೋ ಐದು ಐದು ಒಂದು.
ಪಕ್ಕ ಇಲ್ಲ. ಹ್ಮ್ ಎಂಬತ್ತು ಎಂಬತ್ತೆಂಟು ಎಂಬತ್ತೊಂಬತ್ತು ಜೀರೋ ಐದು ಐದು ಒಂದು.
ಬೇರೆ ಕಡೆ ಮಾಡ್ರಂತೆ. ಏನ್ ಸರಿ ಕಳ್ಸೋದು?
ಕರೆನ್ಸಿ ಇಲ್ಲತ್ತ
ಕರೆನ್ಸಿ ಇಲ್ಲ ಅಂತ.
ಫೋನ್ ತಾಲೆ ಕರೆನ್ಸಿ ಹಾಕೊಂಡು ಫೋನ್ ತ ಕರೆನ್ಸಿ ಹಾಕು.
ಇಲ್ಲ, ಹುಡುಗಿ ನಂಬರ್ ಕೊಟ್ಟಿನಿ, ನಾ ಹೋಗ್ತೀನಿ.
ನಿಲ್ಲ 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 ನಿಲ್ಲ
ನಿಂದಿರ್ತಿಲ್ಲ.
ನಿನಕ್ಕೆ ದೊಡ್ಡವರದೇ ನಿನಕ್ಕೆ ದೊಡ್ಡವರದೇ ಅಣ್ಣನು ಏನ್ ಬೇಡ.
ನಿಲ್ಲ ನಿಲ್ಲ ಅಣ್ಣ ಅಣ್ಣ ಸ್ವಲ್ಪ ನಿಲ್ಲ ಸ್ವಲ್ಪ.
ಕರೆನ್ಸಿ ಹಾಕಿನಿ ಹಿಡ್ಕೊ.
ಫೋನ್ ಹಚ್ಚ ನೋಡ, ಫೋನ್ ಕೊಡು, ನಂಬರ್ ಕೊಟ್ರೆ ನಾ ಫೋನ್ ಹಚ್ಚ.
ಹಿಂಗ ಆತದ ಹಿಂಗ ಆತದ. ಇಪ್ಪತ್ತೈದು ಇಪ್ಪತ್ತೈದು ಪಡವಡಿ ಟೀಚರ್. ಹಲೋ ಹಲೋ ನಾ ಕಿಟ್ಟಾಪರ.
ಯಪ್ಪ, ನನ್ ಬಿಡಿಸ್ಬೇಡಪ್ಪ.
ಹೇ ಸುಮ್ ಕುಂದ್ರಲ್ಲೇ, ಯಾರು ನೀನು?
ನಿನ್ನ ಮಗ ಬೇಕಾತ ತಗೋ ಜೀವಂತ. ಇಪ್ಪತ್ತೈದು ಲಕ್ಷ ರೂಪಾಯಿ ಅರೇಂಜ್ ಮಾಡು, ತೊಂಬ ಸೀದಾ ಈ ಕಡೆ. ಏನ ಏ ನಿನ್ನ ಮಗ ಬೇಕಾತ ತಗೋ ಜೀವಂತ.
ಏ ಬ್ಯಾಡ ನನಗವ ಇಪ್ಪತ್ತೈದು ಲಕ್ಷ ಇಲ್ಲ, ಇಪ್ಪತ್ತೈದು ರೂಪಾಯಿ ಕೊಡಂಗಿಲ್ಲ ನಿಮ್ಗೆ. ಆ ಸುಳಿ ಮನ್ಸಕ್ಕ ನಮ್ಗೆ ಏರಿಯಾದಾಗ ತಲೆ ಕುಂತಿರಲ್ಲಂಗಿಲ್ಲ. ಕಟ್ ಮಾಡ್ಕೋಣ.
Sir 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 sir
Cut ಮಾಡಿದ.
ಈ ಏಳು ಸಲ ಅವ್ರ ಏರಿಯಾದಾಗ ಇದು ಬಹಳ ಕಷ್ಟ ಭಾಳ ಆತ್ರ.
ಬಿಗಿ ಬಿಗಿ ಬಿಗಿ.
ಏ ಹೋಗಿ ಹೋಗಿ ಅದ್ದ ಹಿಡ್ಕೊಂಡ್ ಬಂದ್ರಲ್ಲ. ಏಯ್
ಏ, ಬರೀ ನನಗೆ ಕೊಟ್ಟು ಬನ್ನಿ, ಎದ್ದೇಳು.
ಎಂ ಸಿ ಟಿ ಮಗ ಅಂದವ.
ನಾನ ಅಣ್ಣ, ನಾನ.
ಅಲ್ಲ, ಎಂ ಸಿ ಟಿ ಮಗ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ರೂಪಾಯಿ ಬಾಳ ಏನಾರಪ್ಪಗ.
ಯಾರಪ್ಪ ಮುನ್ಸಿಪಾಲ್ಟಿ ಕೆಲಸ ಮಾಡ್ತಾನು?
ಹಾ, ಮುನ್ಸಿಪಾಲ್ಟಿ ಮಗ.
ಹಾ, ಯಾರಪ್ಪ?
ಎಂ ಸಿ ಟಿ ಮಗ ಅಂದ್ರೆ ಮುನ್ಸಿಪಾಲ್ಟಿ ಮಗ ಕೆಲ ಮುನ್ಸಿಪಾಲ್ಟಿ ಅನ್ನ.
ಹಾ.
ಬಾಯ್ ಬಿಟ್ ಬಾಯ್ ಬಿಟ್ಟು ಹೇಳಕ್ ಬರ.
ಮೊದಲೇ ಹೇಳಕ್ಕೆ ನಿನಗೆ.
ಎಂ ಸಿ ಟಿ ಅಂದ್ರೆ ನಾ ಏನೋ ದೊಡ್ಡ ನೌಕರಿ ಮಾಡ್ತಿರ್ಬೇಕು ಅಂತ ನಾ ಅಂತೀನಿ.
ಇಲ್ಲ ಅಣ್ಣ, ನೀವು ಹಾಗೆ ಹೇಳಿದ್ರ ಕರೆಕ್ಟ್.
ಏನ್ ಒಲೆ ಬರೇ ಎಟ್ಟ ಚಂದ ಪ್ಲಾನ್ ಹಾಕಿವಿ. ಏ ನಿಮ್ಮ ಹಾಕಿ ಏನು ಒಲೆ?
ಸಂಜೆ ಆತ, ಕಬಾಬು ಎಲ್ಲೆ?
ಅಲ್ಲೇ ನಮ್ದು ನಮ್ ಡೀಲ್ ಹಾಕಿಲ್ಲ. ನಾನ್ ತಿರ್ಗಿ ಕಬಾಬ್ ಹತ್ತೀವಿ. ಕಬಾಬ್ ಎಲ್ಲಿ ಕಬಾಬ್ ತಂದಿ? ಡೀಲ್ ಹೊಯ್ಕೋತ ಹೋಯ್ತಿ ಇಲ್ಲಿ.
ಹೋಗೋ ಪೌಡೆ, ನಾ ಹೊಕ್ಕಿನ ಗಾರಿ ಕೆಲ್ಸಕ್ಕ ಲೌಡೆ. ಸಂಜೆನ ಸಲ್ಕಿ ಹಿಡಿ, ಸಂಜೆಕ್ ನೈಂಟಿ ಹೊಡಿ.